ಮಿತ್ರರೇ ನಮಸ್ಕಾರ, ಹೇಗಿದ್ದೀರಿ ಮಿತ್ರರೇ? ಡಿ ಕೆ ಒಂದೇ ಒಂದು ನಡೆ, ಕಕ್ಕಾಬಿಕ್ಕಿಯಾದಂತಹ ಕಾಂಗ್ರೆಸ್ ಹೈಕಮಾಂಡ್ ಅಂಡ್ ಕಾಂಗ್ರೆಸ್ ಪಡೆ. ರಣಬೇಟೆಗಾರ ಡಿ ಕೆಯ ರಣತಂತ್ರಕ್ಕೆ ಬೆಚ್ಚಿ ಬಿದ್ದು ಪದರುಗುಟ್ಟಿದಂತಹ ಸಿ ಎಂ ಸಿದ್ದರಾಮಯ್ಯನವರ ಪಡೆ. ಮಹತ್ವಾಕಾಂಕ್ಷಿ ಸಿ ಎಂ ಆಗಲೇಬೇಕು ಎಂಬ ಕನಸನ್ನಿಟ್ಟುಕೊಂಡಿರುವಂತಹ ಬಲಿಷ್ಠ ನಾಯಕ, ದುರ್ಬಲ ಹೈಕಮಾಂಡ್ಗೆ ಅಥವಾ ದುರ್ಬಲವಾಗಿದ್ದಂತಹ ಕಾಂಗ್ರೆಸ್ ಪಕ್ಷಕ್ಕೆ ರಾಜ್ಯದಲ್ಲಿ ಅಧಿಕಾರವನ್ನು ತಂದುಕೊಟ್ಟಂತಹ ನಾಯಕರಲ್ಲಿ ಒಬ್ಬರಾದಂತಹ ಡಿ ಕೆ ಶಿವಕುಮಾರ್ ಅವರು ನಿಜಕ್ಕೂ ಸಹಿತ ಸಿ ಎಂ ಆಗಲೇಬೇಕು ಅಂತ ಏನ್ ಬೇಕಾದರೂ ಮಾಡೋಕೆ ರೆಡಿ ಇದ್ದಾರೆ. ಅದಕ್ಕೆ ಬೇಕಾದಂತಹ ಧೈರ್ಯ, ತಾಕತ್ತು, ಸಂಪನ್ಮೂಲ ಎಲ್ಲವೂ ಇದೆ. ಆದರೆ ಈ ಸಿ ಎಂ ಸಿದ್ದರಾಮಯ್ಯನವರ ಬಣದ ಕೆಲವು ನಾಯಕರು ಮತ್ತು ಹೈಕಮಾಂಡ್ ದಿನಕ್ಕ ಒಬ್ಬರಂತೆ ಕೆ ಪಿ ಸಿ ಸಿ ಬದಲಾವಣೆ ಆಗಬೇಕು, ನಂಬರ್ ಟು ಯಾವುದೇ ಕಾರಣಕ್ಕೂ ಸಿ ಎಂ ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ದಿನ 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 ಕೇಳಿ ಡಿ ಕೆ ಶಿವಕುಮಾರ್ ಅವರು ಕೆರಳಿ ಕೆಂಡವಾಗ್ಬಿಟ್ಟಿದ್ದಾರೆ, ಫುಲ್ ವೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅದರ ಫಲ ಏನಾಯಿತು, ಅದರ ನೆಡೆ ಏನು, ಅದರಿಂದ ಆಗುವಂತಹ ಪರಿಣಾಮಗಳೇನು ಎಂಬುದನ್ನ ವಿಶ್ಲೇಷಣೆ ಮಾಡಲಿಕ್ಕೆ, ನಿಮಗೆ ಸರಿಯಾಗಿ ಅರ್ಥ ಮಾಡಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakeeya channel. ಮಿತ್ರರೇ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹಾಗೂ ಪ್ರಜಾಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡಿ. ಮಿತ್ರರೇ, ಮೊದಲನೇ ನಡೆ ಏನಪ್ಪಾ ಅಂತಂದ್ರೆ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂತಹ ಕುಂಭಮೇಳಕ್ಕೆ ಕುಟುಂಬ ಸಮೇತರಾಗಿ ತಮ್ಮ ಗುರುಗಳಾದಂತಹ ನೊಣಮೆನಕೆರೆ ಅಜ್ಜಿಯವನವರನ್ನ ಜೊತೆಯಲ್ಲಿ ಕರೆದುಕೊಂಡು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾದಂತಹ ಅವರ ಆಹ್ವಾನದ ಮೇರೆಗೆ ಕುಂಭಮೇಳದಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಿದ್ರು, ಮಿಂದೆದ್ರು. ಇದಕ್ಕೆ ಅಷ್ಟೊಂದು ಮಹತ್ವ ಇದೆಯಾ? ಇದ್ಯಾವ ರಣತಂತ್ರ ಅಂದ್ಕೊಂಡವ್ರಿಗೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಇದೇ ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದಂತಹ ಬಿಜೆಪಿಯ ಚಾಣಕ್ಯ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರನ್ನ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ನೇರ ನೇರ ಅಟ್ಯಾಕ್ ಮಾಡಿದ್ರು. ಕುಂಭಮೇಳದಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಪರಿಹಾರ ಆಗಲ್ಲ ಅಂದ್ರು, ಬಡವರಿಗೆ ಮಕ್ಕಳಿಗೆ ಊಟ ಸಿಗಲ್ಲ ಅಂದ್ರು, ಬಡತನ ನಿವೂರ್ ನಿರ್ಮೂಲನೆ ಆಗಲ್ಲ ಅಂದ್ರು. ಅದನ್ನ ವಿರೋಧಿಸಿ, ಕಾಂಗ್ರೆಸ್ನ ಸಿದ್ಧಾಂತವನ್ನು ವಿರೋಧಿಸಿ ಇವರು ನೇರ ನೇರ ಕುಂಭಮೇಳದಲ್ಲಿ ಹೋದ್ರು. ಅದೇ ರೀತಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯನ್ನ ಆಡಿ ಹೊಗಳಿದ್ರು. ಇದು ನೇರ ನೇರ ಹೈಕಮಾಂಡಿಗೆ ಕೊಟ್ಟಂತ ಎಚ್ಚರಿಕೆ. ನಂಬರ್ ಟೂ, ಮಹಾಶಿವರಾತ್ರಿ ಎಂದು ಜಾಗರಣೆ ಮಾಡ್ತೀವಲ್ಲ ನಾವು, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರು ಕೊಯಂಬತ್ತೂರಿನ ಈಶಾ ಫೌಂಡೇಶನ್ನಲ್ಲಿ ಜಾಗರಣೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿದ್ರು. ಆ ವೇದಿಕೆಯಲ್ಲಿ ಬಿಜೆಪಿಯ ಅಮಿತ್ ಶಾ ಅವರು ಇದ್ರು. ಈ ವೇದಿಕೆಯನ್ನು ಹಂಚಿಕೊಂಡಿದ್ದಿದೆಯಲ್ಲ, ಅದು ನಿಜಕ್ಕೂ ಸಹಿತ ಥ್ರಿಲ್ಲಿಂಗ್ ನ್ಯೂಸ್, ಸೆನ್ಸೇಷನಲ್ ನ್ಯೂಸ್ ಆಯ್ತು. ಯಾಕಪ್ಪ ಅಂತ ಹೇಳಿದ್ರೆ, ಈ ಹಿಂದೂ ಧರ್ಮ, ಈ ಶಿವರಾತ್ರಿ ಅನ್ನೋದೆಲ್ಲ ಬಿಜೆಪಿಯರ ಬಿಜೆಪಿ ಪಕ್ಷದ ಒಂದು ಅಜೆಂಡಾ. ಆದರೆ ಕಾಂಗ್ರೆಸ್ನವರು ಈ ಧರ್ಮ, ಈ ದೇವರು ಇದನ್ನೆಲ್ಲ ವಿರೋಧಿಸಂತವ್ರು. ಆ ಒಂದು ಪಕ್ಷದ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯದ ಡಿ ಸಿ ಎಂ ಆಗಿ ಶಿವರಾತ್ರಿ ಹಬ್ಬಕ್ಕೆ ಹೋಗಿ ಜಾಗರಣೆ ಮಾಡಿ ಅಮಿತ್ ಶಾ ಅವರೊಟ್ಟಿಗೆ ವೇದಿಕೆಯನ್ನು ಹಂಚ್ಕೊಂಡಿದ್ದಿದೆಯಲ್ಲ, ಇದು ನಿಜವಾಗ್ಲೂ ಸಹಿತ ಕಾಂಗ್ರೆಸ್ ಪಕ್ಷ ಅದ್ರು ಹೋಗೋಯ್ತು, ಪದ್ರುಗುಟ್ಟೋಗೋಯ್ತು, ಕಕ್ಕಾಬಿಕ್ಕಿ ಆಗ್ಬಿಡ್ತು, ಫುಲ್ ಅಲರ್ಟ್ ಆಗ್ಬಿಡ್ತು, ಫುಲ್ ಅಲರ್ಟ್ ಆಗ್ಬಿಡ್ತು. ಯಾಕಪ್ಪ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಮೀರಿ ಈ ರೀತಿ ವಿರೋಧ ಪಕ್ಷದ ನಾಯಕರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಳ್ತಾರೆ ಅಂದ್ರೆ ಇದು ನೇರ ನೇರ ಹೈಕಮಾಂಡ್ಗೆ ಮತ್ತು ರಾಜ್ಯ ನಾಯಕರಿಗೆ, ಸಿ ಎಂ ಸಿದ್ದರಾಮಯ್ಯನವರಿಗೆ ತಲುಪಿಸಿದಂತಹ ಎಚ್ಚರಿಕೆ. ಇದರ ಪರಿಣಾಮ ಏನಾಯ್ತು? ಹೈಕಮಾಂಡ್ ಮತ್ತು ರಾಜ್ಯ ನಾಯಕರು ಫುಲ್ ಸೈಲೆಂಟ್ ಆದ್ರು, ಫುಲ್ ಸೈಲೆಂಟ್ ಆದ್ರು. ನೇರ ನೇರ ಸಿ ಎಂ ಸಿದ್ದರಾಮಯ್ಯನವರೇ ಅವ್ರ ಆತ್ಮೀಯರಿಗೆ ಫೋನ್ ಮಾಡಿ ಒಂದೇ ಒಂದು ಮಾತಾಡಬೇಡಿ ಅಂದ್ರು. ಹಾಗೂ ಎ I C C ಅಧ್ಯಕ್ಷರೇ ನಾವು ಒಂದೇ ಒಂದು ಮಾತಾಡಲ್ಲ, ಇದನ್ನೆಲ್ಲ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂದ್ರು. ಎಲ್ರೂ ಸಹಿತ ಸ್ತಬ್ಧವಾಗ್ಬಿಟ್ರು. ಯಾಕಪ್ಪ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಇದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಅಗ್ನಿ ಪರೀಕ್ಷೆಯಾಗತ್ತೆ. ಯಾಕೆ ಹೇಳಿ? ದೇಶದ ತುಂಬೆಲ್ಲ ಬಿಜೆಪಿ ಬಲಿಷ್ಠವಾಗಿದೆ, ಕಾಂಗ್ರೆಸ್ ಬಲಿಷ್ಠವಾಗಿರೋದು ಈ ಸೌತ್ ಅಲ್ಲಿ ಮಾತ್ರ. ಒಂದು ಕರ್ನಾಟಕದಲ್ಲಿ, ಆಂಧ್ರದಲ್ಲಿ ಹಾಗೂ ಮುಂದಿನ ಚುನಾವಣೆಗಳಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು. ಬಿಹಾರ ಚುನಾವಣೆ ಆಗ್ಬೋದು, ನಮ್ಮದ ನಮ್ಮ ರಾಜ್ಯದಲ್ಲಿ ನಡೆಯುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆಗಳಾಗ್ಬೋದು. ಇದನ್ನ ಗೆಲ್ಲಿಸಿಕೊಡುವಂತಹ ತಾಕತ್ತು, ದಮ್ಮು ಯಾರಿಗೂ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ಯಾರೇ ಆಗ್ಲಿ, ರಾಹುಲ್ ಗಾಂಧಿ ಆಗ್ಲಿ, ಮಲ್ಲಿಕಾರ್ಜುನ ಖರ್ಗೆ ಆಗ್ಲಿ, ಯಾರು ಬಂದರೂ ಸಹಿತ ವಿತೌಟ್ ಡಿ ಕೆ ಸಿ ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಕಠಿಣವಾಗಿರುತ್ತೆ. Number one. Number two, ಸಿದ್ದರಾಮಯ್ಯನವರು ಬಲಿಷ್ಠ ನಾಯಕರೇ, ಮಾಸ್ ಲೀಡರೇ. ಆದ್ರೆ ಅವರಿಗೆ ವಯಸ್ಸು ಎಪ್ಪತ್ತಾರು ಎಪ್ಪತ್ತೇಳು, ವೀಲ್ ಚೇರಲ್ಲಿ ಓಡಾಡ್ತಾ ಇದ್ದಾರೆ. ಅವರೊಬ್ಬರೇ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಸುತ್ತಿ ಕಷ್ಟಪಟ್ಟರು ಸಹಿತ ಐವತ್ತು ಸೀಟ್ ಗೆಲ್ಲಕ್ಕಾಗಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ಸತ್ಯ. Without D K C Congress ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದನ್ನೆಲ್ಲ ಮನಗಂಡಂತಹ ಹೈಕಮಾಂಡ್ ಈಗ ಸೈಲೆಂಟ್, ಸ್ತಬ್ಧವಾಗ್ಬಿಟ್ಟಿದೆ, ಫುಲ್ ಅಲರ್ಟ್ ಆಗ್ಬಿಟ್ಟಿದೆ. ಕೆ ಪಿ ಸಿ ಸಿ ಬದಲಾವಣೆನೂ ಇಲ್ಲ. ಬದಲಾವಣೆ ಮಾಡಲೇಬೇಕು ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಿಸಿ ಆ ಒಂದು ಸ್ಥಾನವನ್ನ ಡಿ ಕೆ ಸಿ ಅವರಿಗೆ ಕೊಟ್ಟು ಆ ಒಂದು ಸ್ಥಾನವನ್ನ ಬೇರೆಯವರಿಗೆ ಕೊಡಬೇಕು.
ಡಿ ಕೆ ಸಿ ಇವತ್ತು ಬಲಿಷ್ಠ ನಾಯಕರೇ. ಅವರು ಮೊನ್ನೆ ಈಗ ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿದೆ. ಆ ಕ್ಷೇತ್ರಗಳಲ್ಲಿ ಸೋತಿರೋದು ಈಗ ನೂರ ನಲವತ್ತು ಜನ ನಮ್ಮವ್ರು ಗೆದ್ದಿದ್ದಾರೆ, ಕಾಂಗ್ರೆಸ್ ಗೆದ್ದಿದೆ ಅಂತ ಇಟ್ಕೊಳ್ಳಿ. ಇನ್ನು ಉಳಿದಿರುವಂತಹ ಸೀಟ್ಗಳನ್ನ ಯಾಕೆ ಸೋತು ಅನ್ನೋದನ್ನ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಅನಲೈಸ್ ಮಾಡಿ ಅದಕ್ಕೆ ಸೊಲ್ಯೂಷನ್ ಸಹಿತ ಕಂಡುಹಿಡಿದ್ಬಿಟ್ಟಿದ್ದಾರೆ. ಧೈರ್ಯವಾಗಿರಿ, ನಾನಿದ್ದೀನಿ, ನಾನೇ ಮುಂದಿನ ಚುನಾವಣೆಯಲ್ಲಿ ನಾಯಕತ್ವ ವಹಿಸ್ತೀನಿ. ಹಾಗಾಗಿ ಎಲ್ಲ ಕ್ಷೇತ್ರಗಳನ್ನ ಇನ್ನೂರ ಇಕ್ಕ ಇನ್ನೂರ ಇಪ್ಪತ್ನಾಲ್ಕಕ್ಕೆ ಇನ್ನೂರ ಇಪ್ಪತ್ನಾಲ್ಕನು ನಾವು ಗೆಲ್ಲಬೇಕು ಅಂತ ಹೇಳೋ ತಾಕತ್ತು ಇರೋದು ಡಿ ಕೆ ಶಿವಕುಮಾರಿಗೆ ಮಾತ್ರ. ಇದು ನನ್ನ ಈ ದಿನದ ವಿಶ್ಲೇಷಣೆ. ಈ ವಿಶ್ಲೇಷಣೆ ಸರಿ ಇದ್ರೆ ಲೈಕ್ ಮಾಡಿ ಹಾಗೂ ದಯಮಾಡಿ ಸಪೋರ್ಟ್ ಮಾಡಿ. ಮಿತ್ರರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣ ಶರಣಾರ್ಥಿ.